ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ನಗರಸಭೆಯ ಆವರಣದಲ್ಲಿಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪೌರ ಕಾರ್ಮಿಕರು ಕಾಯುತ್ತಾ ಕುಳಿತಿದ್ದರು. ಎಲ್ಲ ಪೌರ ಕಾರ್ಮಿಕರಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಲು ಹೇಳಲಾಗಿತ್ತು. ಆದ್ದರಿಂದ ಕೆಲವರಿಗೆ ಯಾವುದರ ಬಗ್ಗೆ ಸೇರಬೇಕು ಎಂಬ ವಿಷಯ ಸತೆ ಗೊತ್ತಿರಲಿಲ್ಲ. ಆದರೆ ಮೊನ್ನೆ ಮಾನ್ಯ ಪೌರಾಯುಕ್ತರ ವಿರುದ್ಧ ಮೂವತ್ತೈದು ವಾರ್ಡಿನ ಸದಸ್ಯರುಗಳು ಪಕ್ಷಾತೀತವಾಗಿ ಪ್ರತಿಭಟನೆ ಮಾಡಿದ್ದು ಅದು ತುಂಬ ಮನಸ್ಸಿಗೆ ನೋವಾಗಿ ಈ ದಿನ ಪೌರ ಕಾರ್ಮಿಕರೂ ಸೇರಿದಂತೆ ಪೌರಾಯುಕ್ತರ ಪರವಾಗಿ ಈ ದಿನ ಎಲ್ಲ ಸಿಬ್ಬಂದಿಗಳು ಹಾಗೂ ಅಧಿಕಾರಿ ವರ್ಗದವರು ಸೇರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ಸಿಬ್ಬಂದಿಗಳಿಗೂ ಹಾಗೂ ಅಧಿಕಾರಿಗಳಿಗೂ ಕೆಲಸ ಮಾಡುವಾಗ ರಕ್ಷಣೆ ನೀಡುವಂತೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಕುರಿತಾದ ಒಂದು ವರದಿ ಈಗ ನಮ್ಮ ನಮ್ಮೂರ ಸುದ್ದಿಯಲ್ಲಿ ನೋಡೋಣ. ಮತ್ತು ಅದೇ ರೀತಿಯಾಗಿ ಪೌರಾಯುಕ್ತರು ಹಾಗೂ ಅಧಿಕಾರಿ ವರ್ಗದವರು ವಿಶೇಷವಾಗಿ ನಮ್ಮ ನಮ್ಮೂರ ಸುದ್ದಿ ವಾಹಿನಿಯೊಂದಿಗೆ ಸಂದರ್ಶನ ನೀಡಿದ್ದನ್ನು ನಾವು ನೋಡೋಣ ಬನ್ನಿ.
ಬ್ಯಾನರ್ ಮುಂದೆ ಬರ್ರಿ, ಬ್ಯಾನರ್ ಮುಂದೆ ರೀ, ಬ್ಯಾನರ್ ಮುಂದೆ ರೀ, ಜನ ಹಿಂದೆ ನಿಂತ್ಕೊಳ್ಳಿ.
ಪ್ರಭಾಕರ್ ಬರ್ರಿ, ಆ ನಿಲ್ಕಂಡ್ರಿ ಬರ್ರಿ ಬರ್ರಿ. ಸಾಹೇಬ್ರು ಹೋಗ್ತದ. ಏ ಬಾರಪ್ಪ.
ಬರ್ರಿ, ಏ, ಇಲ್ಲ ಇಲ್ಲ ಇಲ್ಲೇ ಇಲ್ಲೇ ಇರ್ರಿ. ಇಲ್ಲಿ ಯಾರು ಬರ್ತಾರೆ, ಇಲ್ಲಿಗೆ ಬರ್ತಾರೆ.
ಏ ಒಂದ್ ಕಡೆ ನಿಂತ್ಕೋರಿ.
ಏ ತಮ್ಮ, ಎಲ್ಲಾರ ಕಡೆ ಮಾತಾಡೋರು ಮುಂದೆ ಇರೋರು ಯಾರು?
ಆಯ್ತು ಸರ್.
ಈ ಕಡೆ.
ಸರ್.
ಸರ್.
ಸರ್ ಏನ್ ಬರ್ರಿ.
ಸರ್, ಈಗೇನು ಮೊನ್ನೆ ಆಯ್ತಲ್ಲ ನಿಮ್ದು ಅಧಿಕಾರಿ ನೌಕರರ ಒತ್ತಡವನ್ನು ಹೇರಿ ಇಲ್ಲ ಸಲ್ಲದ ಏನು ದಾಖಲಾತಿಗಳು ಇಲ್ಲದ ಖಾತೆಗಳನ್ನು
ಸ್ವಲ್ಪ ಹಿಂದೆ ತಗೊಳ್ರಿ,
ಇವನ್ನೆಲ್ಲ ತಂದು ನಮ್ಮ ನೌಕರರು ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮೊನ್ನೆ ಮುಷ್ಕರ ಮಾಡಿದ್ದಾರೆ.
ಸ್ವಲ್ಪ ಹಿಂದೆ ತಗೊಳ್ರಿ ಸರ್. ವೈರ್ ಬರಾಕತ್ತೈತೆ ಸರ್.
ಯಾವುದೋ ಒಂದು ನೆವಟಿಕೊಂಡು ಯಾವುದಕ್ಕೋ ತಿರ್ಸ್ಕೊಂಡು ಮಾಡಿದ್ದಾರೆ ಸರ್. ತಮಗೆ ಗೊತ್ತಿರ್ತಕ್ಕಂಥ ವಿಚಾರ ಸರ್. ದಯಮಾಡಿ ನಮ್ಮ ನೌಕರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಭಯಭೀತದಲ್ಲಿ, ಭಯ ವಾತಾವರಣದಲ್ಲಿ ನನ್ನ ನೌಕರರು ಕೆಲಸ ಮಾಡ್ತಕ್ಕಂಥ ಸ್ಥಿತಿ ಹೊಸಪೇಟೆ ನಗರಸಭೆಯಲ್ಲಿ ಉದ್ಭವ ಆಗಿದೆ. ತಾವುಗಳು ಆಡಳಿತಾಧಿಕಾರಿಗಳದ್ರಿ, ಮಾನ್ಯ ಜಿಲ್ಲಾಧಿಕಾರಿಗಳಿದ್ರಿಂದ ತಾವುಗಳು ದಯಮಾಡಿ ನನ್ನ ನೌಕರಿಗೆ ರಕ್ಷಣೆಯನ್ನು ಕೊಡಬೇಕು. ಈ ದಳ್ಳಾಳಿಗಳನ್ನ ಅವರನ್ನ ಈಗ ನಿಮ್ಮ ಆದೇಶದಂತಲೇ ನಮ್ಮ ಅಧಿಕಾರಿಗಳು ನೌಕರರುಗಳು ಹೊರ ಹಾಕಿದ್ದಕ್ಕೆ ಇವೆಲ್ಲ ನಮಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರೆ.
ಆಯ್ತು, ಏನು ಯಾರಿಗೆ ಎದುರಂಗಿಲ್ಲ. ಸರ್ಕಾರ ಸಂಬಳ ಕೊಡುತ್ತೆ, ಜನತೆ ಸೇವೆ ಮಾಡಬೇಕು, ಗೊತ್ತಾಯ್ತಲ್ಲ? ಸೇವೆ ಮಾಡಲಿಕ್ಕೆ ನಿಮಗೆ ಇಲ್ಲಿ ಅವಕಾಶ ಇದೆ. ಯಾರಿಗೂ ಎದುರೋದು ಬೇಕಾಗಿಲ್ಲ, ಯಾರು ಬ್ಲ್ಯಾಕ್ ಮೇಲ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಸರ್ಕಾರದ ನಿಯಮಾನುಸಾರ ಇಲ್ಲಿ ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕೆ ಇದೀವಿ. ನೀವು ಸೇವೆ ಮಾಡ್ಬೇಕು. ನೀವು ಮಾಡ್ಲಿದ್ರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ. ನೀವು ಮಾಡಿ ಕೂಡ ನಿಮ್ಮನ್ನ ಯಾವ್ದಾದ್ರು ತೊಂದರೆ ಕೊಟ್ರೆ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ. ನಿಮ್ಗೆಲ್ಲರ ರಕ್ಷಣೆ ನಾವು ಕೊಡೋದು ಯಾವಾಗ? ನೀವು ಸರ್ಕಾರದ ಸೇವೆಯನ್ನ, ಸಾರ್ವಜನಿಕ ಸೇವೆ ಮಾಡಿದ್ರೆ ಜಿಲ್ಲಾಡಳಿತ ನಿಮ್ ಜೊತೆ ಇರುತ್ತೆ. ನೀವು ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ಫಸ್ಟ್ ನಾನೇ ನಿಮ್ಮ ಮೇಲೆ ಕ್ರಮ ತಗೊಳ್ತೀನಿ, ಆಯ್ತಾ? ಯಾರು ಏನು ಭಯ ಪಡೋದು ಬೇಡ. ನಾವು ಸಿಟಿನ ಚೆನ್ನಾಗಿ ಇಟ್ಕೋಬೇಕು, ಸಿಟಿನಲ್ಲಿ ಸಾರ್ವಜನಿಕರಿಗೆ ಸೇವೆಯನ್ನು ಕೊಡಬೇಕು, ನಮ್ಮ ಕೆಲಸ. ಏನು ಎದುರು ಬೇಕಾದ್ರೆ ಕೆಲಸ ಮಾಡಿ.
ಮೂರುವರೆಗೆ.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನಾನು ಕೆ ಪ್ರಭಾಕರ್ ಅಂತೇಳಿ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ರಾಜ್ಯಾಧ್ಯಕ್ಷ.
ಆತ್ಮೀಯರೇ, ಈ ದಿನ ಮೊನ್ನೆ ನಡೆದಂಥ ಘಟನೆ ಮತ್ತು ನಮ್ಮ ಅಧಿಕಾರಿ ವೃಂದದವರು ಭಯ ವಾತಾವರಣದಲ್ಲಿ ಕೆಲಸ ಮಾಡುವ ಸ್ಥಿತಿ ಉದ್ಭವ ಆಗಿರೋದ್ರಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ನಗರಸಭೆ ಆಡಳಿತಾಧಿಕಾರಿಗಳು ಆಗಿರೋದ್ರಿಂದ ಅವರಿಗೆ ಮನವಿಯನ್ನು ಸಲ್ಲಿಸೋಕ್ಕೆ ನಾವು ಈ ದಿನ ಬಂದಿದ್ವಿ. ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿ, ನೀವು ಯಾವುದೇ ರೀತಿಯಿಂದ ಭಯಭೀತರಾಗಿ ಕೆಲಸ ನಿರ್ವಸ ನಿರ್ವಹಣೆ ಮಾಡಬೇಡ್ರಿ, ನಿಮ್ಮ ಹಿಂದೆ ಜಿಲ್ಲಾಡಳಿತ ಇದೆ, ಸಾರ್ವಜನಿಕರಿಗೆ ಉತ್ತಮವನ್ನು ಸೇವೆ ಕೊಡುವ ನಿಟ್ಟಿನಲ್ಲಿ ಅಧಿಕಾರಿ ಮತ್ತು ನೌಕರರುಗಳು ನೀವು ಪಾಲ್ಗೊಳ್ಳ್ರಿ, ನಿಮ್ಮ ಹಿಂದೆ ನಾನು ಇದ್ದೀನಿ ಅಂತಂತೇಳಿ ಒಂದು ಭರವಸೆ ನೀಡಿದ್ದಾರೆ. ನನಗೆ ಪ್ರಪ್ರಥಮವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಈ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಅಧಿಕಾರಿಗಳು ನೌಕರುಗಳು ಭಯದ ವಾತಾವರಣ ಭಯದ ವಾತಾವರಣ ಅಂದರೆ ಏನು? ಈಗ ಸರ್ಕಾರದ ಜಾಗಗಳನ್ನು ನಮ್ಮ ಹೆಸರಿಗೆ ಮಾಡಿಕೊಡುವಂಥ ಕೆಲವರು ಬರ್ತಾವ್ರೆ, ಪಾರ್ಕ್ಗಳನ್ನು ಸಿ ಎಸ್ ಐಟ್ಗಳನ್ನು ನಮ್ಮ ಹೆಸರಿಗೆ ಮಾಡ್ರಿ ಅಂತ ಬರ್ತಾರೆ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಬರ್ತಾರೆ.
ನಮ್ಮ ಸುದ್ದಿವಾಹಿನಿಯ ಪ್ರಶ್ನೆಗೆ ಉತ್ತರಿಸಿದ್ದು ಈ ರೀತಿಯಾಗಿ.
ಅವನ್ನೆಲ್ಲ ಯಾವಾಗ ಅಧಿಕಾರಿಗಳು ನಿರಾಕರಿಸ್ತಾರೋ ಮಾಡೋದಿಲ್ವೋ ಇವೆಲ್ಲ ಸಮಸ್ಯೆಗಳು ಉದ್ಭವ ಆಗ್ತವೆ ಅಂತ ನನ್ನ ಅನಿಸಿಕೆ. ಇವತ್ತು ಜಾತಿ ಜಾತಿ ಅಂತ ಹೋಗ್ತಾರೆ. ಇದು ಜಾತಿ ಮತ ಭೇದ ಭಾವ ಪಕ್ಷ ನಮಗಿಲ್ಲ. ನಾವು ಸಾರ್ವಜನಿಕರ ಸೇವೆಗೆ ಮುಡುಪಾಗಿರ್ತಕ್ಕಂಥವ್ರು. ನಮಗೆ ಯಾವುದೇ ಪಕ್ಷ ಇಲ್ಲ, ನಮಗೆ ಯಾವುದೇ ಜಾತಿ ಇಲ್ಲ, ಸಾರ್ವಜನಿಕರ ಸೇವೆಯೇ ನಮ್ಮ ಜಾತಿ. ಇವತ್ತು ಸಾರ್ವಜನಿಕರಿಗೆ ಇಪ್ಪತ್ತೆಂಟು ಸೇವೆಗಳನ್ನು ನಮ್ಮ ಇಲಾಖೆ ನೇರವಾಗಿ ಸಾರ್ವಜನಿಕರಿಗೆ ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ನಮ್ಮ ಇಲಾಖೆ ಸೇವೆ ಸಲ್ಲಿಸ್ತದೆ. ಇವತ್ತು ಆ ನೌಕರುಗಳನ್ನೇ ಒಡೆದು ಆಳುವಂಥ, ಭಯ ಹುಟ್ಟಿಸುವಂಥ ಕೆಲವು ಕೆಲವು ಜನಪ್ರತಿನಿಧಿಗಳು, ದಳ್ಳಾಳಿಗಳು, ಮಹಿಳೆಯ ಸದಸ್ಯರ ಪತಿಗಳು ನಮ್ಮನ್ನು ಆಳುವ ರೀತಿಯಲ್ಲಿ ಮನೆಯ ಆಳುಗಳಂತೆ ಕಾಣ್ತಿದ್ದಾರೆ. ಇದು ಖಂಡನೀಯ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇದನ್ನು ಖಂಡಿಸ್ತದೆ. ಇದು ಇಲ್ಲಿಗೆ ನಿಂತರೆ ಸರಿ, ಇಲ್ಲವಾದರೆ ಮೊದಲು ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ನನ್ನ ನೌಕರ ಬಂಧುಗಳನ್ನು ಕರೆಸ್ತೀವಿ. ಎರಡನೇದಾಗಿ ಇಡೀ ರಾಜ್ಯದಂತ ಇರ್ತಕ್ಕಂಥ ಎಲ್ಲ ಒಂದೂವರೆ ಲಕ್ಷ ನೌಕರಗಳನ್ನು ಹೊಸಪೇಟೆಗೆ ಕರೆತಂದು ಮುಷ್ಕರ ಉಗ್ರ ಹೋರಾಟಕ್ಕೆ ಇಳಿಯುವುದಂತೂ ಸತ್ಯ. ಈಗ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಬೇಕು, ಅವರು ನಗರಸಭೆಯ ಒಂದು ಭಾಗ. ಒಂದು ನಾಣ್ಯದ ಎರಡು ಮುಖಗಳು, ಒಂದು ಅಧಿಕಾರಿ ವೃಂದ, ಒಂದು ಜನಪ್ರತಿನಿಧಿಗಳ ವೃಂದ. ಅಂದರೆ ಒಂದು ನಾಣ್ಯದ ಎರಡು ಮುಖಗಳು. ಆ ಎರಡೂ ಮುಖಗಳು ಚೆಂದಾಗಿದ್ದರೆ ಮಾತ್ರ ಸಾರ್ವಜನಿಕರಿಗೆ ನಾವು ಉತ್ತಮ ಸೇವೆ ಕೊಡೋಕ್ಕೆ ಸಾಧ್ಯವಾಗ್ತದೆಂದು ಈ ಮೂಲಕ ಹೇಳುತ್ತೇನೆ.
ಟಾರ್ಗೆಟ್ ಮಾಡ್ತಾ ಇದಾರ ಅಂತ ಏನಾರ ತಮ್ಗ?
ಸರ್,
ಈಗ ನಮಗೆ
ಈಗ ಮೊನ್ನೆ ಪ್ರತಿಭಟನೆ ಆಗಿದ್ದು ತಮ್ಮ ವಿರುದ್ಧನೇ ಮುಖ್ಯವಾಗಿ, ಹಾಗಾಗಿ ಈ ಪ್ರಶ್ನೆ ಕೇಳಿ.
ಹ್ಞೂ ಇವಾಗ ಅಂಥ ವಾತಾವರಣ ಹಿಂದೆ ನಮಗೆ ಗೊತ್ತಿರಲಿಲ್ಲ. ಯಾಕಂದರೆ ಎಲ್ಲರೂ ನಮ್ಮ ಸಂಪರ್ಕದಲ್ಲಿ ಇದ್ದು ಅವ್ರು ಬಂದು ನಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಕೆಲಸನ ನಾವು ಮಾಡಿಕೊಡ್ತಾ ಇದ್ವಿ, ಅವರು ಕೇಳ್ತಾಯಿದ್ರು. ಮತ್ತು ಎಲ್ಲ ವಾರ್ಡ್ಗಳ ವಿಸಿಟ್ಟು ಎಲ್ಲ ಆಗ್ತಾಯಿತ್ತು. ನಮಗೆ ಹಿಂಗೆ ಅಷ್ಟು ಜನ ನಮಗೆ ಇದ್ದಕ್ಕಿದ್ದಂಗೆ ವಿರೋಧಿಸ್ತಾ ವಿರೋ ವಿರೋಧಿಸಿದ್ರೆ ಅನ್ನೋದು ನಮಗೆ ಅವತ್ತಿನ ವಾತಾವರಣದಲ್ಲಿ ಅಷ್ಟೇ ಗೊತ್ತಾಗಿದ್ದು. ಅದಕ್ಕಿಂತ ಹಿಂದೆ ನನಗೆ ಅಂಥ ಅನುಭವ ಏನಿರಲಿಲ್ಲ.
ತಾವು ಚಿತ್ರದುರ್ಗದಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದೀರಿ, ಇಲ್ಲಿಗೆ ಬಂದ್ಮೇಲೆ ಈ ವಾತಾವರಣ ಸೃಷ್ಟಿಯಾಗಿದೆ, ಅದಕ್ಕೆ ತಮ್ಮ ಅಭಿಪ್ರಾಯ ಹೇಳಿ.
ಈಗ ಯಥಾಸ್ಥಿತಿ ಇರೋದಾದರೆ ಯಾವುದೇ ಅಧಿಕಾರಿಗಳು ಅವರು ಏನು ಬೇಕಾಗಿರಲ್ಲ. ಸುಧಾರಣೆ ಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ, ಎಲ್ಲ ಜನಪ್ರತಿನಿಧಿಗಳಿಗಿರುತ್ತೆ, ಮತ್ತು ಶಾಸಕರಿಗಿರುತ್ತೆ, ಜಿಲ್ಲಾಧಿಕಾರಿಗಳಿಗಿರುತ್ತೆ. ಅವರು ನಿರಂತರವಾಗಿ ಸಾರ್ವಜನಿಕರ ದೂರುಗಳ ಮೇರೆಗೆ ಸ್ವಲ್ಪ ಸುಧಾರಣೆ ತರಲೇಬೇಕು ಅಂತ ಅವರು ಬರುತ್ತೆ. ಯಾಕಂದರೆ ನಮ್ಮಲ್ಲಿ ಸಿಗೋಂಥ ಸೇವೆ ಖಾತೆ ಬದಲಾವಣೆ ಆಗಲಿ, ಈ ಆಸ್ತಿ ಆಗಲಿ ಇಲ್ಲಿ ದೊಡ್ಡ ಸಮಸ್ಯೆ ಅಂತೇಳಿ ಹೇಳ್ತಾ ಇದ್ರು. ಅದು ನಿಜನೂ ಇರ್ಬೋದೇನೋ, ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಂಥ ಪ್ರಾಬ್ಲಮ್ಮು ನಿರಂತರವಾಗಿ ಬರ್ತಾ ಇದೆ, ನೀವು ಎಷ್ಟು ಖಾತೆಗಳಿದ್ರೂ ಅವನ್ನ ಸಂಪೂರ್ಣವಾಗಿ ಮಾಡ್ಬೇಕಂತೇಳಿ ಆ ಯೋಜನಾ ನಿರ್ದೇಶಕರಿಗೂ ಕೂಡ ನಿರ್ದೇಶನ ಕೊಟ್ಟು ಅವರು ವಾರಕ್ಕೊಂದ್ಸರಿ ಭೇಟಿ ಮಾಡಿ ನಮ್ಮಲ್ಲಿ ಎಷ್ಟು ಹಳೆ ಹೊಸ ಯಾವುದೇ ದಾ ಇವು ಖಾತೆ ಬದಲಾವಣೆಗೆ ಬಾಕಿ ಇರಲಿ ಅಷ್ಟು ಕ್ಲಿಯರ್ ಮಾಡಬೇಕು ಅಂತೇಳಿ ಅವರು ನಮಗೆ ಒತ್ತಡ ಹಾಕಿದ್ರಿಂದ ನಾವು ಸುಮಾರು ಏಳರಿಂದ ಎಂಟು ಸಾವಿರ ಈ ಆಸ್ತಿ ಖಾತೆ ಬದಲಾವಣೆಗಳನ್ನೆಲ್ಲ ಮಾಡಿದ್ವಿ. ಅದರಲ್ಲಿ ಕಾನೂನು ತೊಡಕಿಗೋಸ್ಕರ ಒಂದು ಮೂವತ್ತರಿಂದ ನಲವತ್ತು ಅವು ಪರಿಶೀಲನೆ, ಸ್ಥಳ ಪರಿಶೀಲನೆ ಮತ್ತು ತಿರಸ್ಕೃತ ಆಗಿರ್ಬೋದು. ಯಾಕಂದರೆ ನಮ್ಮಲ್ಲಿ ಅನೇಕ ಅಕ್ರಮ ಬಡಾವಣೆಗಳು ಇರೋದ್ರಿಂದ, ಅನಧಿಕೃತ ಬಡಾವಣೆಗಳು ಇರೋದ್ರಿಂದ ಮತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ ಅವು ರಿಜೆಕ್ಟ್ ಆಗೋದು ಸಹಜ. ಅದ್ರ ಹೊರತಾಗಿ ನಮ್ಮ ಕೆಲಸನ ನಾವು ನಿರಂತರವಾಗಿ ಸಮರ್ಪಕವಾಗಿ ನಿರ್ವಹಿಸ್ತೀವಿ. ಅಲ್ಲಿ ನಮಗೆ ಹಿನ್ನಡೆ ಅನ್ನೋ ಪ್ರಶ್ನೆ ಏನಿಲ್ಲ.
ಮೊನ್ನೆ ಪ್ರತಿಭಟನೆಯಲ್ಲಿ ಮಹಿಳೆ ನಗರಸಭೆ ಸದಸ್ಯರು ನಮಗ್ ಗೌರವ ಕೊಡಲ್ಲ ಕಮಿಷನರ್ ಅವರು, ನಮಗ್ ಗೌರವ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದನ್ನೇ ಮೇನ್ ಮುಖ್ಯ ವಿಷಯ ತಗೊಂಡು.
ಅಂಥವ್ರು ಯಾರು ಇದ್ದರೆ ಅಂಥವ್ರು ಯಾರು ನನ್ನ ಹತ್ರ ಬಂದಂತೂ ಯಾವತ್ತೂ ಕೇಳಿಲ್ಲ. ಅವ್ರ ವಾರ್ಡಿಗರು ಅವ್ರು ಕರೆದಿಲ್ಲ. ಅವ್ರ ಯಜಮಾನರು ಅವರ ಮೈದ್ನವರು ಯಾರೋ ಇದ್ದರೆ ಅವರು ಬಂದು ಮಾಡಿರ್ಬೋದು. ಆದರೆ ಮಹಿಳಾ ಪ್ರತಿನಿಧಿಗಳು ನಾವು ಎಲ್ಲ ವಾರ್ಡ್ಗಳಲ್ಲೂ ಕಾಮನ್ನಾಗಿ ಎಲ್ಲ ತಿರುಗ್ತೀವಿ. ಆಮೇಲೆ ವೈಯಕ್ತಿಕವಾಗಿ ಅವ್ರು ಕರೆದು ನಮ್ಮ ವಾರ್ಡಲ್ಲಿ ಇಂತಿಂಥ ಸಮಸ್ಯೆ ಇದೆ ಅಂದರೆ ಅಲ್ಲಿಗೂ ಹೋಗಿ ಮಾಡ್ತೀವಿ. ಅದು ಹಂತ ಹಂತವಾಗಿ ಒಂದು ದಿನಕ್ಕೆ ಒಂದು ವಾರ್ಡು ಅಥವಾ ಎರಡು ವಾರ್ಡು ಹೀಗೆ ನಾವು ಹಂತ ಹಂತವಾಗಿ ಮಾಡ್ಬೋದು. ಈ ಎಲ್ಲ ವಾರ್ಡನ್ನು ಒಂದೇ ಸರಿ ಮಾಡೋಕ್ಕಾಗಲ್ಲ. ಯಾರಾದರೂ ಅವ್ರ ಸಮಸ್ಯೆ ಇದ್ದಾಗ ನಾವೇ ವೈಯಕ್ತಿಕವಾಗಿ ಹೋಗ್ತೀವಿ. ಅವ್ರು ಹೇಳಿದ ಕೆಲಸ ಇದ್ದರೆ ಅವನ್ನು ಅಟೆಂಡ್ ಮಾಡ್ತೀವಿ. ಆದರೆ ನಮ್ಮ ಮೇಲೆ ದೂರಿರೋ ಅಂಥವ್ರು ಬಹುಶಃ ನಮ್ಮನ್ನೇನು ಅವರು ಯಾವತ್ತೂ ಬಂದು ಆಫೀಸಲ್ಲೂ ಮಾತಾಡಿಸಿಲ್ಲ, ಮತ್ತು ನಮ್ಮನ್ನು ವೈಯಕ್ತಿಕವಾಗಿ ಕರೆದಿಲ್ಲ. ಆದರೆ ಅವ್ರ ವಾರ್ಡ್ ಬಗ್ಗೆ ನನಗೆ ಇಷ್ಟ ಪರಿಚಯ ಇದೆ.
ಆತ್ಮೀಯ ನನ್ನ ನಗರಸಭಾ ಆಯುಕ್ತರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪೌರ ನೌಕರರೇ, ರಾಜ್ಯಾಧ್ಯಕ್ಷರೇ, ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಯಾವ ಒಂದು ವಿಷಯಕ್ಕಾಗಿ ಇಡೀ ಒಬ್ಬ ಪೌರ ಕಾರ್ಮಿಕರಿಂದ ಹಿಡಿದು ಅದಕ್ಕೆ ಮೇಲಾಧಿಕಾರಿಗಳು ಸೇರ್ಕೊಂಡು ಇವತ್ತು ನಾವು ಜಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಹುದ್ದೆಯನ್ನು ಸಲ್ಲಿಸೋದಕ್ಕೆ ನಾವು ಬಂದಿದ್ವಿ ಅಂತಂದು ಹೇಳಿದ್ರೆ ನಮ್ಮಲ್ಲಿ ಎಷ್ಟು ನೋವಿರ್ಬೋ ಇರ್ಬೋದು ಅನ್ನೋದ್ರ ಬಗ್ಗೆ ತಮಗೆಲ್ಲ ಅರ್ಥ ಆಗುತ್ತೆ. ಕಾರಣ ಇಷ್ಟೇ, ಇವಾಗ ಮೊನ್ನೆ ಏನು ಏಳನೇ ವಾರ್ಡ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಮಗು ಏನಪ್ಪ ಅದು ತೀರ್ಕೊಂಡಿರ್ತಕ್ಕಂಥದ್ದು, ನಮಗೂ ಮಕ್ಕಳು ಮರಿ ಇದ್ದಾರೆ. ಯಾವುದೇ ಅಧಿಕಾರಿಗಳು ಆ ಮಗು ಸಾಯಿಲ್ಲ ಅಂತಂದೇಳಿ ಯಾವುದನ್ನು ನಮಗೇನು ಅದೇನೋ ಉದ್ದೇಶ ಏನೂ ಇರೋದಿಲ್ಲ. ಆದರೆ ಒಂದು ಸ ಏನು ಪ್ರೈವೇಟ್ ಇರ್ತಕ್ಕಂಥ ಒಬ್ಬ ಮಾಲೀಕ ಅವ್ರದ್ದು ಕೂಡ ಒಂದು ಜವಾಬ್ದಾರಿ ಇರುತ್ತೆ. ಆಮೇಲೆ ಅಲ್ಲಿ ಏನು ಆ ಮಗು ಏನೋ ಆಗಿರ್ತಕ್ಕಂಥದ್ರ ಬಗ್ಗೆ ನಮಗೇನು ನಾವು ಕೆಟ್ಟ ಒಂದು ಉದ್ದೇಶ ಇಲ್ಲ, ಉದ್ದೇಶ ಇಟ್ಕೊಂಡು ನಾವು ಯಾವುದೇ ರೀತಿ ತೊಂದರೆ ಮಾಡ್ಬೇಕನ್ನೋ ಉದ್ದೇಶ ನಮಗೇನು ಇದಿರಲಿಲ್ಲ. ಆದರೆ ಇದನ್ನು ಒಂದು ವಿಷಯವನ್ನು ಇಟ್ಕೊಂಡು ಮೊನ್ನೆ ಪೌರಾಯುಕ್ತರ ವಿರುದ್ಧ ಏ ಇದಕ್ಕೆ ಕಾರಣ ಪೌರಾಯುಕ್ತರ ಅಂತಂದೇಳಿ ಇಡೀ ನಗರಸಭೆಯ ಒಂದು ಮೂವತ್ತೈದು ಸದಸ್ಯರುಗಳು ಏನಪ್ಪ ಒಂದು ಹೋರಾಟ ಏನು ಮಾಡಿದ್ರಲ್ಲ, ನಾನು ಇವತ್ತು ಹೇಳ್ತಿದ್ದೀನಿ, ಹೊಸಪೇಟೆ ಇತಿಹಾಸದ ಒಂದು ಇತಿಹಾಸದೊಳಗೆ ಏನು ನಗರಸಭೆ ಏನು ಉಗಮ ಆಗಿರ್ತಕ್ಕಂಥ ಅವಧಿಯಿಂದ ಇವತ್ತಿನವರೆಗೆ ಮೂವತ್ತೈದು ವಾರ್ಡ್ ಸದಸ್ಯರು ಹೊರಗಡೆ ಕುಂತು ಹೋರಾಟ ಮಾಡಿರ್ತಕ್ಕಂಥದ್ದು ಇದು ಯಾವತ್ತೂ ನಾನು ಕೇಳಿಲ್ಲ. ಬಟ್ ಏನಪ್ಪ ಈ ಒಂದು ಹೋರಾಟ ಕೂಡ ಏನು ಯಾವ ಒಂದು ಉದ್ದೇಶಕ್ಕೆ ಮಾ ಉದ್ದೇಶ ಬೇರೆ, ಬಟ್ ಅವ್ರು ಏನಪ್ಪ ಅಂತ ಹೇಳಿದ್ರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಇಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥದ್ದು ಮನವಿ ಮಾಡ್ತಾ ಮಾಡೋದಕ್ಕೆ ಕೊಡಕ್ಕೆ ಬಂದಿರತಕ್ಕಂಥ ಒಂದೇ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಮೂವತ್ತೈದು ಸದಸ್ಯರುಗಳ ಬಗ್ಗೆ ನಮಗೆ ಗೌರವವಿದೆ. ಇಲ್ಲಿ ನಮಗೆ ಏನಪ್ಪ ಅಂತ ಹೇಳಿದ್ರೆ ಆಮೇಲೆ ಮಹಿಳಾ ಸದಸ್ಯರುಗಳ ಬಗ್ಗೆ ಕೂಡ ಅಪಾರ ಗೌರವ ಇದೆ. ಇಲ್ಲಿ ವಿಷಯ ಬಂದಿರತಕ್ಕಂಥದ್ದು ಏನು ಮೂವತ್ತೈದು ವಾರ್ಡಿನ ಮಹಿಳಾ ಸದಸ್ಯರು ಮತ್ತು ಏನಪ್ಪ ಇರ್ತಕ್ಕಂಥ ಸದಸ್ಯರುಗಳ ಬಗ್ಗೆ ನಾವು ಹೋರಾಟ ಮಾಡೋಕೆ ಬಂದಿಲ್ಲ. ಇದು ಭಾಳಷ್ಟು ಮನಗಂಡ ಇರಲಿ ತಮಗೆಲ್ಲದು. ಅದ್ರ ನಂತರ ಏನಪ್ಪ ಅಂತ ಹೇಳಿದ್ರೆ ಇವರೇನು ಮಹಿಳಾ ಸದಸ್ಯರಲ್ಲಿ ಇರ್ತಕ್ಕಂಥ ಪತಿಯಂದರು, ಕುಟುಂಬಸ್ಥರು, ಆಮೇಲೆ ಮಧ್ಯವರ್ತಿಗಳು ಇವತ್ತೇನಪ್ಪ ಅಂದ್ರೆ ನಮಗೆ ಒಂದು ನಿಸ್ವಾರ್ಥವಾಗಿ ನಿರ್ದಾಕ್ಷಿಣ್ಯವಾಗಿ ಏನಪ್ಪ ಸೇವೆ ಕೊಡೋದಕ್ಕೆ ಸಾರ್ವಜನಿಕರಿಗೆ ಅನುವು ಮಾಡಿಕೊಡೋಕೆ ಆಗ್ತಾನೇ ಇಲ್ಲ. ಏನಪ್ಪ ಅಂತ ಹೇಳಿದ್ರೆ ಒಂದು ಯಾವುದೇ ಒಂದು ಒಂದು ಫಾರ್ಮ್ ನಂಬರ್ ತ್ರೀ ಆಗಿರ್ಬೋದು, ಮುಟೇಷನ್ ಆಗಿರ್ಬೋದು, ಒಂದು ಖಾತಾ ಬದಲಾವಣೆ ಆಗಿರ್ಬೋದು, ಕಟ್ಟಡ ಪರವಾನಗಿ ಆಗಿರ್ಬೋದು, ಅದರದ್ದಾಗಿರ್ತಕ್ಕಂಥ ನಿವಧಿ ನಿಗದಿತ ಅವಧಿ ಇದೆ. ಆಮೇಲೆ ಅದಕ್ಕೆ ಏನು ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ದಾಖಲಾತಿಗಳು ಬೇಕಾಗುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಒಂದು ಫಾರ್ಮ್ ನಂಬರ್ ತ್ರೀ ಏಳು ದಿನ ಅವಕಾಶ ಇದ್ರೂ ಕೂಡ ಒಂದೇ ಗಂಟೆಯಲ್ಲಿ ಒಂದೇ ದಿನದಲ್ಲಿ ಬೇಕಪ್ಪ ಅಂತ ಹೇಳಿದ್ರೆ ಒತ್ತಡ ಇರುತ್ತಪ್ಪ ಅಂತ ಹೇಳಿದ್ರೆ ಒತ್ತಡ ಏರೋರು ಅವರೇ, ಮಾಡ್ಕೊಂಡು ಹೋಗೋರು ಅವರೇ, ಮತ್ತೆ ಅದರಿಂದ ಏನಾದರೂ ತಪ್ಪಾಯ್ತಪ್ಪ ಅಂತ ಹೇಳಿದ್ರೆ ಸರ್ ನೇನು ನೌಕರರ ವಿರುದ್ಧ ಮತ್ತೆ ಪ್ರಕರಣಗಳು ಮಾಡೋರವ್ರೆ, ಕೇಸ್ಗಳು ಮಾಡೋರವ್ರೆ, ಜೈಲಿಗೆ ಕಳಿಸ್ತಕ್ಕಂಥವ್ರು ಅವರೇ. ಇಲ್ಲಿ ನಾವು ಹೌದು ಹೌದಾ ಹಿಂಗಿದ್ದಾಗ ನಾವು ಯಾವ ರೀತಿಯಾಗಿ ನಾವು ಸೇವೆ ಮಾಡಬೇಕು? ಇಲ್ಲಿ ಬಂದಿರತಕ್ಕಂಥ ಮೂವತ್ತೈದು ವಾರ್ಡ್ಗಳ ಸದಸ್ಯರು, ಮಹಿಳಾ ಸದಸ್ಯರ ಬಗ್ಗೆ ನಮಗೆ ಒತ್ತಡ ಇಲ್ಲ. ಅವ್ರ ಜೊತೆಗಿರ್ತಕ್ಕಂಥ ಗಂಡಂದ್ರು ನೀವು ನೋಡಿರ್ಬೋದು ಮೊನ್ನೆ ಮೂವತ್ತೈದು ವಾರ್ಡು. ನಾನು ಒಂದು ಪ್ರಶ್ನೆ ಮಾಡ್ತೀನಿ, ಅವ್ರು ಏನಾದರೂ ಹೋರಾಟ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ನ್ಯಾಯಯುತವಾಗಿತ್ತಪ್ಪ ಅಂತ ಹೇಳಿದ್ರೆ ಇಲ್ಲೇನು ಹಾಲಿ ಆಗಿರ್ತಕ್ಕಂಥ ಶಾಸಕರು ಗವಿಯಪ್ಪನವ್ರು ಯಾಕೆ ಬರಲಿಲ್ಲ? ಸನ್ಮಾನ್ಯ ಮಾನ್ಯ ಆನಂದ್ ಸಿಂಗ್ ಅವರು ಹದಿನೈದು ಇಪ್ಪತ್ತು ವರ್ಷಗಳು ಇಲ್ಲಿ ಒಂದು ವಿಜಯನಗರವನ್ನು ಆಳಿದ್ದಾರೆ, ಅವ್ರು ಯಾಕೆ ಅದಕ್ಕೆ ನ್ಯಾಯ ಕೊಡ್ಸಕ್ಕೆ ಬರಲಿಲ್ಲ? ಅವ್ರಿಗೆ ಗೊತ್ತಿದೆ ಈ ಹೋರಾಟ ಏನು ಉದ್ದೇಶ ಅಂತಂದೇಳಿ. ನಿಜವಾಗ್ಲೂ ಮಗುವಿನ ಒಂದು ಸತ್ತಿರ್ತಕ್ಕಂಥ ಉದ್ದೇಶದ ಬಗ್ಗೆ ಏನಾದರೂ ಅವ್ರು ಹೋರಾಟ ಮಾಡಿದ್ದೆ ನಿಜ ಆಯ್ತಪ್ಪ ಅಂತ ಹೇಳಿದ್ರೆ ಸನ್ಮಾನ್ಯ ಸಿ ಆನಂದ್ ಸಿಂಗ್ ಸರ್ ಅವರು ಬರ್ತಿದ್ರು, ಗವರ್ನರ್ ಕೂಡ ಬರ್ತಿದ್ರು. ಸತ್ಯ ಏನಂತ ಗೊತ್ತಿದೆ. ನಾನು ಕೈ ಮುಗಿದು ಕೇಳೋದಷ್ಟೇ, ಪ್ರತಿ ನನ್ನ ಸಮಸ್ತ ನೌಕರ ಪರವಾಗಿ ನಮಗೆ ಇಲ್ಲಿ ಏನಪ್ಪ ನಮ್ಮ ರೀತಿಯಲ್ಲಿ ಒಂದು ನ್ಯಾಯಯುತವಾಗಿ ನಿಯಮ ನಿಯಮ ಅವಧಿಯೊಳಗೆ ನಮಗೆ ಕೆಲಸ ಮಾಡೋದಕ್ಕೆ ಜನಪ್ರತಿ ಕೆಲವು ಜನಪ್ರತಿನಿಧಿಗಳ, ಮಹಿಳಾ ಸದಸ್ಯರ ಗಂಡಂದರು, ಮಧ್ಯವರ್ತಿಗಳು, ಅವ್ರೇನು ಕುಟುಂಬಸ್ಥರು ನಮಗೆ ಬಿಡ್ತಾ ಇಲ್ಲ. ಸೊ ಇದೇನಾದ್ರೂ ಹಿಂದೆ ಹಿಂಗೆ ಮುಂದುವರೆತಪ್ಪ ಅಂತ ಹೇಳಿದ್ರೆ ದಯವಿಟ್ಟು ನಾನು ದಯವಿಟ್ಟು ಕೈ ಮುದ್ದು ಹೇಳ್ತೀನಿ, ಇಲ್ಲಿಗೇನು ಇದು ಹೋರಾಟ ನಿಲ್ಲಲ್ಲ. ಆಮೇಲೆ ಇವತ್ತು ಯು ಜಿ ಡಿ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಗುತ್ತಿಗೆ ನೌಕರರಾಗಿರ್ಬೋದು, ಪ್ರತಿಯೊಬ್ಬರು ಏನಪ್ಪ ಅಂತ ಹೇಳಿದ್ರೆ ಏನು ಅವನ್ನ ಮಾಡ್ತಾ ಬೈತಕ್ಕಂಥ ಅವ- ಅವಾಚ್ಯ ಶಬ್ದಗಳೇನಪ್ಪ ಅಂತ ಹೇಳಿದ್ರೆ ಅವ್ರಿಗೂ ಮಕ್ಕಳು ಮರ ಇರ್ತಾರೆ, ಹೆಂಡ್ರು ಮಕ್ಳು ಇರ್ತಾರೆ, ಆ ರೀತಿ ಲುಚ್ಚ ಅವಾಚ್ಯ ವರ್ಡ್ಗಳನ್ನ ಬೈತಾರಪ್ಪ ಅಂದ್ರೆ ಅದನ್ನು ನಮಗೆ ಸಹಿಸ್ಕೊಂಡು ಇರೋಕ್ಕಾಗಲ್ಲ. ಇನ್ನು ಮುಂದೆ ಏನಪ್ಪ ಅಂದ್ರೆ ಇದೊಂದು ಮನವಿ, ನಮ್ಮ ಒಂದು ಆಡಳಿತ ಅವಧಿಯೊಳಗೆ ನಮಗೆ ಸೇವೆ ಮಾಡೋದಕ್ಕೆ ಅನುವು ಮಾಡಿಕೊಟ್ರೆ ಒಳ್ಳೇದು. ಇಲ್ಲಪ್ಪ ಅಂತ ಹೇಳಿದ್ರೆ ಮುಂದೆ ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ಮನವಿ ಸಲ್ಲಿಸಿದ್ವಿ. ಆ ಮನವಿ ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ ಅವ್ರು ಏನಾದ್ರು ಕ್ರಮ ತಗೊಳ್ತಾರ, ಅದ್ರ ಮೇಲೆ ಏನಾದರೂ ಉದ್ದಟತನ ಮಾಡಿದ್ದೆ ನಿಜ ಆತಪ್ಪ ಅಂತ ಹೇಳಿದ್ರೆ ಇಡೀ ಸಮಸ್ತ ನೌಕರಲ್ಲ, ಕರ್ನಾಟಕ ರಾಜ್ಯದಿಂದ ಎಲ್ಲ ಒಂದು ಪೌರ ನೌಕರನ್ನ ಕರೆ ಕಳ್ಸ್ಕೊಂಡು ರಾಜ್ಯಾದ್ಯಂತ ಹೋರಾಟ ಮಾಡ್ಕೊಂಡಿದ್ದಕ್ಕೆ ನಾವು ನ್ಯಾಯ ಕೊಟ್ಟೇ ಕೊಡ್ತೀವಿ. ನಾವು ಇರೋದು ಸಾರ್ವಜನಿಕರ ಸೇವೆ ಮಾಡೋದ್ರ ಸಲುವಾಗಿ, ನಾವು ಇರೋದು ಸಾರ್ವಜನಿಕರ ಸೇವೆ ಮಾಡೋಕ್ಕಾಗಿ. ನಾವು ಯಾವುದೇ ಬ್ರೋಕರ್ ಕೆಲಸ ಮಾಡಕ್ಕೆ ಬಂದಿಲ್ಲ.
ಇಲ್ಲಿವರೆಗೆ ಎಲ್ಲರೂ ಸಾರ್ವಜನಿಕರು ನೀವು ಸೇವೆ ಮಾಡ್ತಾ ಇದ್ರಿ ಎಲ್ಲರೂ.
ಹಾಂ, ನಾವೇನಪ್ಪ ಯಾವುದೇ ಯಾವುದೇ ಇದ್ರೊಳಗೆ ಅಕ್ರಮ ಮಾಡ್ಬೇಕಾಗ ಬಂದಿಲ್ಲ ನಾವು. ನಮಗೇನಪ್ಪ ನಾವು ಅವರು ಯಾವ ಯಾವ ರೀತಿ ಜನಪ್ರತಿನಿಧಿಗಳು ಜನರು ಸೇವೆ ಮಾಡಕ್ಕೆ ಬಂದಿದ್ದಾರೋ ಅದೇ ರೀತಿ ನಾವು ಕೂಡ ಸರ್ಕಾರದ ವತಿಯಿಂದ ಸ- ಸಾರ್ವಜನಿಕರ ಸೇವೆ ಮಾಡೋಕ್ಕೆ ಬಂದಿದ್ದು ಹೊರತು ನಾವೇನು ಲೂಟಿ ಮಾಡ್ಕೊಂಡು ಹೋಗ್ಬೇಕಂತ ಬಂದಿಲ್ಲ. ನಾವು ಯಾವ ಯಾವುದೇ ವಿಷಯಗಳು ಏನಪ್ಪ ಬ್ರೋಕರ್ ಥರ ಫೈಲ್ಗಳು ಇಟ್ಕೊಂಡು ನಾವು ದುಡ್ಡು ದುಡಿಬೇಕನ್ನೋ ಆಸೆ ನಮಗಿಲ್ಲ. ದಯವಿಟ್ಟು ಹೇಳ್ತೀನಿ, ಇದು ಪತ್ರಿಕಾ ಮಾಧ್ಯಮದವರಿಗೆ ದಯವಿಟ್ಟು ಈ ಮೂಲಕ ನಾವು ಮನವಿ ಮಾಡ್ಕೊಳ್ತೀವಿ. ಸಾರ್ವಜನಿಕರಿಗೆ ನಾವು ಸೇವೆ ಮಾಡ್ತಕ್ಕಂಥ ಒಳ್ಳೆ ಸೇವೆ ಕೊಡ್ಬೇಕಂತಿದ್ದೀವಿ. ನಮಗೆ ಇಷ್ಟೆಲ್ಲ ಒತ್ತಡಗಳು ತೊಂದರೆಗಳಿದಾವೆ, ಯಾರಿಂದ ನಮಗೆ ತೊಂದರೆ ಒತ್ತಡ ಆಗ್ತದೆ, ಅದಕ್ಕೆ ತಾವು ಕೂಡ ಮೇಲಾಧಿಕಾರಿಗಳಿಗೆ ದಯವಿಟ್ಟು ಈ ಒಂದು ವಾಹಿನಿ ಮೂಲಕ ಗಮನಕ್ಕೆ ತೊಗೊಂಬಂದು ನಮಗೆ ಸೇವೆ ಮಾಡೋದಕ್ಕೆ ಅನುವು ಮಾಡಿಕೊಡೋದ್ರ ಜೊತೆಗೆ ನನ್ನ ನೌಕರರಿಗೆ ರಕ್ಷಣೆ ನೀಡ್ಬೇಕಂತೇಳಿ ಈ ಮನವಿಗೆ ನಾನು ಈ ವಾಹಿನಿ ಮೂಲಕ ನಾನು ವಿನಯ ವಿನಯ ಮಾಡ್ಕೊಳ್ತೇನೆ. Thank you.
Karnataka ರಾಜ್ಯ ಪೌರ ಸೇವಾ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.